Good morning, students. ನಿನ್ನೆ ನಾವು ಆಲ್ರೆಡಿ ಸಿ ಕ್ವಶನ್ ಪೇಪರ್ ಮುಗಿಸಿ ಇವತ್ತು ಡಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮ ಮುಂದೆ ತೊಗೊಂಬಂದಿದ್ದೇನೆ ರೀ. ಡಿ ಪ್ರಶ್ನೆ ಪತ್ರಿಕೆಯ ಸೊಲ್ಯೂಷನ್ ರೀ, ಪರಿಹಾರ ಬೋಧನೆ. ಪರಿಹಾರ ಬೋಧನೆ ಆಲ್ರೆಡಿ ಡಿ ಬಿಡಿಸಿದಿರಿ. ಕೆಲವು ವಿದ್ಯಾರ್ಥಿಗಳನ್ನು ನಾನು ನೋಡ್ತಾ ಇದ್ದೇನೆ, ಕಳಿಸಿದಂಥ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಬಿಡಿಸ್ತಾ ಇಲ್ಲ. ಕೇರ್ಫುಲ್ಲಾಗಿ ಬಿಡಿಸ್ತಕ್ಕದ್ದು. ಬಿಡಿಸ್ಲಿಲ್ಲ ಅಂದ್ರೆ ನಿಮ್ಗೆ ಸೊಲ್ಯೂಷನ್ಸ್ ಗೊತ್ತಾಗಲ್ಲ ಮಕ್ಕಳೇ. ಆದ್ದರಿಂದ ಕಳಿಸಿದಂಥ ಏನು ಆನ್ಲೈನ್ ಮೀನ್ಸ್ that ಗ್ರೂಪ್ನೊಳಗೆ ಕಳಿಸಿರ್ತೇವಲ್ರಿ, ಆ ಪ್ರಶ್ನೆ ಪತ್ರಿಕೆಯನ್ನು ನೀವು OMRದೊಳಗೆ ನೀಟಾಗಿ ಕರೆಕ್ಟ್ ಬಿಡಿಸ್ರಿ. ಈಗ ಪರಿಹಾರ ತಗೊಳ್ಳಿಕ್ಕೆ ಈಸಿ ಆಗ್ತದೆ. ಓಕೆ, ಮೊಟ್ಟ ಮೊದಲನೇದಾಗಿ ಕೆಲವು ಇಂಗ್ಲೀಷ್ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ್ರಿ, ಒಂದು ಎರಡು ಪ್ರಶ್ನೆಗಳನ್ನು. ಲ್ಯಾಂಗ್ವೇಜ್ ಫಸ್ಟ್ ಐತ್ರಿ. ಬಟ್ ಈ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಏನಾಗ್ಯದ ಅಂದ್ರೆ ರೀ, ಏಕ್ದಮ್ ಕನ್ನಡದೊಳಗೆ ಪ್ರಶ್ನೆ ನಂಬರ್ 76ರಿಂದ ಸ್ಟಾರ್ಟ್ ಆಗಿಬಿಟ್ಟದ್ರಿ ಕನ್ನಡ ಮಾತ್ರ. ಇಂಗ್ಲೀಷ್ ಮಾತ್ರ ಹಾಗೆ ಆಗಿಲ್ಲ. ಸೇಮ್ ಅನ question number 1, question number 2, question number 3 same language ಇದೆ. ಲ್ಯಾಂಗ್ವೇಜ್ ಆದ ನಂತರ ಮ್ಯಾಥ್ಸು, ಮ್ಯಾಥ್ಸ್ ಆದ ನಂತರ ಬುದ್ಧಿಮತ್ತೆ, ಬುದ್ಧಿಮತ್ತೆ ಆದ ನಂತರ ಕೊನೆಗೆ ಲಾಸ್ಟ್ ಏನು ಬಂದದ ಅಂತಂದ್ರೆ ಜನರಲ್ ನಾಲೆಜ್ ಕ್ವಶನ್ಸ್ ಪೇಪರ್ ಬಂದವು. ಬಟ್ ಸ್ವಲ್ಪ ಏರುಪೇರು ಆಗಿದೆ. ಅದಕ್ಕೆ ತಕ್ಕಂಗೆ ನಿಮಗೆ ಕೀ ಆನ್ಸರ್ ನಾವು ಬಿಟ್ಟಿದ್ದೇವಲ್ರಿ, ಅದ್ರಾಗ ಸರಿಪಡಿಸ್ಕೊಂಡು ಸರಿ ಮಾಡ್ಕೊರಿ. ಈಗ ನಾವು ಏನು ಮಾಡಬೇಕಾಗಿದೆ? ಪರಿಹಾರ. ಇಂಗ್ಲೀಷ್ದೊಳಗೆ ಕೆಲವು ಪ್ರಶ್ನೆಗಳನ್ನು ತಂದು ಕೊಡಲಾಗಿದೆ. ಇಲ್ಲಿ ಕೆಲವು ಡಿಫಿಕಲ್ಟೀಸ್ ಅಷ್ಟು ಆಯ್ಕೆ ಮಾಡ್ಕೊಂಡಿದ್ದೇನೆ ರೀ. ಹೆಂಗಂದ್ರೆ ಈಗ ಉದಾಹರಣೆಗೆ, ಎಸ್, ಈಗ ಉದಾಹರಣೆಗೆ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ತೀರಿ. ಕ್ವಶನ್ ನಂಬರ್ 14 ಏನಂತ ಕೇಳ್ತಾರಂದ್ರೆ, a man who has no money is called as. ಯಾವ ಮನುಷ್ಯನ ಹತ್ತಿರ ರೊಕ್ಕ ಇರೋದಿಲ್ಲ ಅಂದ್ರೆ ಅವ್ನು ಏನಂತ ಕರೀತಾರೋ, ಏನಾಗ್ಯದಾನವ, ಏನಾಗ್ಯಾನಂದ್ರೆ ಅವನ್ನ ಪಾಪರ್ ಅಂತ ಕರೀತಾರೆ ಮಕ್ಕಳೇ. ಪಾಪರ್, ಏ ಎಲ್ಲ ಪಾಪ ಆತ, ಅವ್ನ ಲೈಫ್ ಎಲ್ಲ ಪಾಪ ಆಗೈತಿ, ಪಾಪರ್ ಆಗ್ಯಾನವ. ಪಾಪರ್ ಆಗ್ಯಾನಂದ್ರೆ ದಿವಾಳಿ, ದಿವಾಳಿ ಹೊಂದೋದು. ಯಾರ ಹತ್ರ ಹಣ ಇಲ್ಲಲ್ಲ ಅವನ ದಿವಾಳಿಕೋರ ಅಂತ ಕರೀತಾರ್ರಿ. ಹೀಗೆ ನಾವು ಅವನ್ನ ಅಥವಾ ಅವನ್ನ ಪ್ರಗಲ್ಲ, ಬೆಗ್ಗರ, ಫಿಲ್ತಿ, ಪಾಫರ್ ಇವನ್ನೆಲ್ಲ ತಿಳ್ಕೊಂಡು ಬರಿಬೇಕು. ಪಾಪರ್ ಅಂದ್ರೆ who has not any money, ಯಾರ ಹತ್ರ ರೊಕ್ಕ ಇಲ್ಲಲ್ಲ ಅವನನ್ನು ದಿವಾಳಿಕೋರ, ದಿವಾಳಿ ಆಗಿದಾನ ಅನ್ನುವಂಥದ್ದು ತೋರಿಸ್ಕೊಡುವಂಥದ್ದು. ಅಂದ್ರೆ ಗಿವ್ ಒನ್ ವರ್ಡ್, ಇಂಥವು ಹೆಚ್ಚು ಬೈ ಹಾರ್ಟ್ ಮಾಡ್ಕೊಟ್ರಿ ಮಾಡ್ರಿ. ಸೊ ಇನ್ನು ಗ್ರಾಮೆಟಿಕಲಿ ಮತ್ತೂ ಒಂದು ಪ್ರಶ್ನೆ ನಾವು ಆಯ್ಕೆ ಮಾಡ್ಕೊಳ್ಳೋದಾರ. So we are going to next 18th one. 18th, she had come, she had come, that is in past tense. Past tense ಅಂದ್ರೆ ಭೂತಕಾಲ ರೂಪದೊಳಗೆ ಸೆಂಟೆನ್ಸ್ ಇದೆ ಮಕ್ಕಳೇ. ಆ past tense she had come, ಅವಳು ಬಂದಿದ್ದಳು. Dash I got up, dash I got up means that or I got up, but I got up, before I got up and I got up.
ಅವಳು ಬಂದಿದ್ಲು, ಅವಳು ಬರೋಕ್ಕಿಂತ ಮೊದಲ ನಾ ಎದ್ದಿದ್ನಿ. ಮೀನ್ಸ್ that ಹಾಸಿಗೆಯಿಂದ ಅಂತ ಅಂದ್ಕೋಬೇಕು. ಗಾಟ್ ಅಪ್ ಅಂದ್ರೆ ಹಾಸಿಗೆಯಿಂದ ಎದ್ದಿದ್ದೆ ಅಂತ ತೋರಿಸ್ಕೊಡ್ತಿರ್ತತಿ. So before is the correct answer. Before is the correct answer. ಇನ್ನು ಕೆಲವು ಪ್ರಶ್ನೆಗಳನ್ನು ಇದೇ ಲ್ಯಾಂಗ್ವೇಜ್ದೊಳಗೆ ಕನ್ನಡದೊಳಗೆ ಆಯ್ಕೆ ಮಾಡ್ಕೊಳ್ಳೋಣ್ರಿ. 89ನೇ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. 89 ಕ್ವಶನ್ ಪೇಪರ್ದೊಳಗೆ 89 ರೀ. ಇದ್ರಾಗ ಕನ್ನಡದಾಗ ಸ್ವಲ್ಪ ಸ್ವಲ್ಪ ಚೇಂಜ್ ಇದಾವೆ ನೋಡ್ರಿ. ಯಾರು ಹೆಚ್ಚು ಕಷ್ಟಪಟ್ಟು ಅಭ್ಯಾಸ ಮಾಡುತ್ತಾರೋ ಡ್ಯಾಶ್ ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ. ಯಾರು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ? ಯಾರನ್ನು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ? ಅವರು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ. ಅವರನ್ನು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ. ಅವರು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ, ಅವರನ್ನು ಅಲ್ಲ. ಅವರು ಯಾರು ಅಭ್ಯಾಸ ಜಾಸ್ತಿ ಮಾಡ್ತಾರೋ ಅವ್ರಿಗೆ ಮಾರ್ಕ್ಸ್ ಜಾಸ್ತಿ ಸಿಗತ್ತತ್ತೆ ರೀ. ಈಗ ನೀವು ಸರಿಯಾಗಿ ಅಭ್ಯಾಸ ಮಾಡಿದಾಗ, ನಿಮ್ಮ ಪರ್ಫಾರ್ಮೆನ್ಸ್ ಚಲೋ ಆದಾಗ ನೋಡ್ರಿ, ನೀವು high marks you have got ತೊಗೊಂಡಿರ್ತೀರಿ. But performance low ಮಾಡಿ ಸರಿಯಾಗಿ ಓದಿಲ್ಲ ಅಂದ್ರೆ ನಿಮಗೆ ಮಾರ್ಕ್ಸ್ ಕಡಿಮೆ ಬೀಳ್ತಾವ್ರಿ. ಅದರ ಸಲುವಾಗಿ ಅವರು ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೆ. ಅದೇ ರೀತಿಯಾಗಿ ನಾವು ಇನ್ನೊಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಕೆಲವೊಂದಿಷ್ಟು ಕನ್ಫ್ಯೂಸ್ ಇರ್ತಾವ. ಬಾಲ ಬಡಿ, ಬಾಲ ಬಡಿದಂತ ನೋಡಿ, ಅವನು ಬಾಲ ಬಡಿಯತ್ತಾನ ಅಂದೆ. ಬಾಲ ಬಡಿದಂದ್ರ ಅದರ ಅರ್ಥ ಅವ್ನು ಹೇಳ್ದಂಗೆ ಆತನಂತ, ಹೇಳಿದಂತೆ ಕೇಳುವವ. ಪಡೆನುಡಿಗಳ ಮಕ್ಕಳು ಇವು. ಪಡೆನುಡಿಗಳನ್ನು ಬೈಹಾರ್ಟ್ ಮಾಡ್ರಿ. ಬಾಲಾಬಡಿ, ಬಾಲಾಬಡಿ ಅನ್ನುವಂಥ ಶಬ್ದ ಅವ ಹೇಳ್ದಂಗೆ ಕೇಳೋದು ಅಂದ್ರೆ ಹೇಳಿದಂತೆ ಕೇಳುವವನನ್ನು ಬಾಲ ಬಡಿಯೋದು, ಅವ ಹೇಳ್ದಂಗೆ ಕೇಳುವಂಥದ್ದು. ಸಾಚಾಗಿದಾನ, ಬಾಲ ಬಡಿತಾನ, ಹಿಂಗೆಲ್ಲ ವರ್ಡ್ಗಳನ್ನು ಯೂಸ್ ಮಾಡ್ತಾರೆ ನೋಡ್ರಿ. ಮೀನ್ಸ್ that ಅವನ ಗುಲಾಮನಂತೆ ಅವನು ವರ್ಕ್ ಮಾಡ್ತಾ ಇದ್ದಾನೆ ಅಂತ ತೋರಿಸ್ಕೊಡುವಂಥ ಪದಗಳಲ್ಲಿ. ಇನ್ನು ಇನ್ನೊಂದು ಪದವನ್ನು ನೋಡೋಣ. ಕ್ವಶನ್ ನಂಬರ್ 96 ರೀ. ಬರೀ ವರ್ಣಾಕ್ಷರಗಳ ಮೇಲೆ, ಮೂಲಾಕ್ಷರಗಳ ಮೇಲೆ ಇರ್ತದೆ ಇದು ಪ್ರಶ್ನೆ ಇದೆ ನೋಡ್ರಿ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ವರ್ಗೀಯ, ಅವರ್ಗೀಯ ವ್ಯಂಜನಗಳು ಅಂತ ವ್ಯಂಜನಗಳಲ್ಲಿ ಎರಡು ಭಾಗ ಮಾಡ್ತಾರ್ರಿ. ವರ್ಗೀಯ ವ್ಯಂಜನಗಳು ಅವರು ಕೇಳಿತು ಏನಪ್ಪ ಅಂದ್ರೆ ಅವರ್ಗೀಯ ವ್ಯಂಜನಗಳಲ್ಲಿ ಇಲ್ಲಿ ಪ್ರಶ್ನೆ ಕೇಳಿದ. ವರ್ಗೀಯ ವ್ಯಂಜನಗಳು 25 ರೀ, ಅವರ್ಗೀಯ ವ್ಯಂಜನಗಳು ಏನಪ್ಪ ಅಂತಂದ್ರ 9 ರೀ ಅವರ್ಗೀಯ ವ್ಯಂಜನಗಳು. ಇನ್ನು ಮೂಲಾಕ್ಷರಗಳು ವರ್ಣಮಾಲೆ ನಮಗೆಲ್ಲರಿಗೂ ಗೊತ್ತಿದ್ದಂತೆ ಹೆಂಗಿರ್ತದಪ್ಪ ಅಂದ್ರೆ ಈ ಕೋಟದೊಳಗೆ 13 + 2 + 25 + 9 ನೋಡ್ರಿ. ಅರ್ಥ ಆಗಿರ್ಬೇಕು ನೀವು. 13 + 2 + 25 + 9 ಹಿಂಗೆ ನೆನ್ಪಿಟ್ಕೋಬೇಕು ಇವ್ರು. ಏನಂದ್ರ 13 ಸ್ವರಗಳಲ್ಲಿ ಎರಡು ಯೋಗವಾಹಕಗಳು, 13 ಸ್ವರ ಅ, ಆ, ಇ, ಈ. ಅವು ಅಂ ಅಹ ಬಿಡ್ರಿ, ಅವು ಮಟನು ಬರ್ರಿ, ಅವು ಸ್ವರಗಳು. ಅಂ ಅಹ, ಅನುಸ್ವಾರ, ವಿಸರ್ಗ, ಯೋಗವಾಹಕಗಳು. ಆಮೇಲೆ ತದನಂತರ 25 ವ್ಯಂಜನಗಳು ಎಂತಾವಪ್ಪ ಅಂದ್ರೆ ವರ್ಗೀಯ ವ್ಯಂಜನಗಳು. ವರ್ಗ ಮಾಡಿರ್ತಾರೆ ನೋಡ್ರಿ. ಹೆಂಗೆ ವರ್ಗ ಮಾಡಿರ್ತಾರ? ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ. ಕ ಚ ಟ ತ ಪ, ಕ ಚ ಟ ತ ಪ ಅಂತ ವರ್ಗಗಳು ಮಾಡಿರ್ತಾರೆ. ಕವರ್ಗ ಅಂದ್ರೆ ಕ ಕ ಗ ಘ ङ, ಚ ಛ ಜ ಝ ಞ, ಇಂಥ 25 ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳಂತ ಕರೀತಾರೆ. ಇನ್ನು ಅವರ್ಗೀಯ ವ್ಯಂಜನಗಳು 9 ರೀ. ಯ, ರ, ಲ, ವ, ಷ, ಜ್ಞ ಬಿಟ್ರಿ 9 ಅವರ್ಗೀಯ ವ್ಯಂಜನಗಳು. ಹೀಗೆ ಒಟ್ಟಾರೆ ಅಕ್ಷರಗಳು ಎಷ್ಟಪ್ಪ ಅಂದ್ರೆ ಕನ್ನಡದಲ್ಲಿ ಮೂಲಾಕ್ಷರಗಳನ್ನು 49 ಅಂತ ಕನ್ಸಿಡರ್ ಮಾಡ್ತೀವಿ. ಅಕ್ಷರ ಮತ್ತು ಕ್ಷ ಜ್ಞ ಯಾಕೆ ಕನ್ಸಿಡರ್ ಮಾಡಲಿಲ್ರಿ? ಕ್ಷ ಮತ್ತು ಜ್ಞ ಸಂಯುಕ್ತ ಅಕ್ಷರಗಳು. ಕ ಕ ಶದ ಒತ್ತ ಕ್ಷ, ಜ ಕ ಞದ ಒತ್ತ ಜ್ಞ, ಕ್ಷ ಜ್ಞ ಅನ್ನುವಂಥ ಒಟ್ಟು ಮೂಲಾಕ್ಷರಗಳು ಒಟ್ಟಾರೆ 49 ಅಂತ ಅಷ್ಟ ಕನ್ಸಿಡರ್ ಮಾಡ್ತಾವೆ. ಎರಡು ಅಕ್ಷರಗಳು ಕೂಡಿ ಬಂದವರು, ಆದ್ದರಿಂದ ಒಟ್ಟು 49 ಮೂಲಾಕ್ಷರಗಳು ಕನ್ನಡದಲ್ಲಿ. ಹೀಗೆ ಇಂಗ್ಲೀಷ್ನಲ್ಲಿ ಒಟ್ಟು 26 ಮೂಲಾಕ್ಷರಗಳದಾವ, ನಿಮಗೆಲ್ಲ ಗೊತ್ತದೆ. ಅಲ್ಲಿ 5 ಸ್ವರಗಳು ಮಾತ್ರ. ಇಷ್ಟು ಈಸಿ ರೀ. ಸೊ ಅಂದ್ರೆ ಲ್ಯಾಂಗ್ವೇಜ್ದೊಳಗೆ ಡಿಫ್ರೆಂಟ್ ಬಹಳ ಈಸಿ ಆಗುವಂಥದ್ದು ಯಾವ್ದಪ್ಪ ಅಂದ್ರೆ English language is very silly and easy language. Kannada language ಭಾಳ ಟಫ್ ರೀ. ಯಾಕಂದ್ರೆ ಇಲ್ಲೇ ನೋಡ್ರಿ, ಬರೀ ವರ್ಣಮಾಲೆಯಲ್ಲೇ 4 ಭಾಗ ಆಗಿ ಹೊಡ್ಕೊಂಡಿವಿ ನಾವು. ಅವ್ನು ಬಾಯ್ಪಾಟ್ ಮಾಡೋ ರೀತಿ ಭಾಳ ಚಂದ ಐತ್ರಿ. ಅ ಹ್ರಸ್ವ ಸ್ವರ, ಆ ಆ ದೀರ್ಘ ಸ್ವರ, ಇ ಹ್ರಸ್ವ ಸ್ವರ, ಈ ದೀರ್ಘ ಸ್ವರ, ಹಿಂಗೆ ಬಾಯ್ಪಾಟ್ ಮಾಡ್ಬೇಕು ಅವ್ನು. ಹ್ರಸ್ವ, ದೀರ್ಘ, ಸಂಧ್ಯಾಕ್ಷರ, ಆಮೇಲೆ ಯೋಗವಾಹಕಗಳು, ಅನುಸ್ವಾರ, ವಿಸರ್ಗ, ಆಮೇಲೆ ಅಲ್ಪಪ್ರಾಣ, ಮಹಾಪ್ರಾಣಾಕ್ಷರ, ಅನುನಾಸಿಕಗಳು, ಹೀಗೆ ಬಾಯ್ಪಾಟ್ ಮಾಡೋದ್ರಿಂದ ನಿನಗೆ ಅಕ್ಷರ ಜ್ಞಾನ ಹೆಚ್ಚಾಕತ್ತಿ. ನೀವು ಆಲ್ರೆಡಿ ನಮ್ಮ ಕೋಚಿಂಗ್ ಬಂದಿದೆ ಅಂದ್ರೆ ಇದನ್ನೆಲ್ಲ ಕಲಿಸ್ತೇವೆ ಮಕ್ಕಳೇ. ಅದನ್ನು ಮರಿದನ ಈಗ ಆಲ್ರೆಡಿ ನೀವು ಕಲ್ತಿದ್ದೀರಿ, ಇವ್ನು ಬೈಹಾಟ್ ಮಾಡಿದಿರಿ, ನೀವು ಅಲ್ಲಿ ಇಷ್ಟು ಹೇಳ್ಕೊಡ್ದು ಕ್ಲೀವ್ ಕೊಡ್ಬಾರ್ದು, ಇವ್ನು ಬಾಯ್ಪಾಟ್ ಮಾಡಿದ್ದನ್ನು ಹೇಳ್ಬಿಟ್ಟಿರ್ತೀರಿ ಮಕ್ಕಳೇ. ಸೊ ಇಂಥ ಒಂದು ವಿಶೇಷವಾದಂಥ ತರಬೇತಿ ಸಿಗೋದು ಮಾತ್ರ ನಮ್ಮ ಯಾವುದೋ ನಮ್ಮ ತರಬೇತಿ ಕೇಂದ್ರದಲ್ಲಿ. ಯಾವುದದು ನಮ್ಮ ತರಬೇತಿ ಕೇಂದ್ರ ಅಂದ್ರೆ, ನಮ್ಮ ತರಬೇತಿ ಕೇಂದ್ರದೊಳಗೆ ನೀವು ಬಂದ ವಿಶೇಷವಾದಂಥ ಒಂದು ವಿಷಯವನ್ನು ಕಲಿಬೋದು. ಯಾವ್ದ್ರಿ? ಹಿರೇಗೌಡ್ರ ನವೋದಯ ಕೋಚಿಂಗ್ ಕ್ಲಾಸಸ್, ಚನ್ನಮ್ಮನ ಕಿತ್ತೂರು. ಎಷ್ಟ್ರಿ? 22ನೇ ವರ್ಷಕ್ಕೆ ಪಾದಾರ್ಪಣೆ. 21 ಬ್ಯಾಚ್ಗಳನ್ನು ನಾವು ಆಲ್ರೆಡಿ ತೆಗೆದೀವಿ. 21 ಬ್ಯಾಚ್ಗಳು ಆಲ್ರೆಡಿ ಮಕ್ಕಳು ಹೊರಗೆ ಹೋದ್ರಿ. ಅಂದ್ರೆ ನವೋದಯ ತರಬೇತಿ ಬ್ಯಾಚ್ಗಳು 5ನೇ ತರಗತಿಯ 21 ಬ್ಯಾಚ್ಗಳನ್ನು ಹೊರಗೆ ತೆಗೆದಿವಿ. ಈಗ 22ನೇ ಬ್ಯಾಚಕ್ಕೆ, 22ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ 22ನೇ ವರ್ಷವನ್ನು ಇದೇ ಮೇ 14, 2025ರಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂದ್ರೆ ಸ್ಪೆಷಲಾಗಿ ವಸತಿ ಸಹಿತ, ವಸತಿ ರಹಿತ ಪ್ರವೇಶಗಳವರಿ ನಮ್ಮ ಕಡೆ. ಹಾಸ್ಟೆಲು ಐತಿ. ಹಾಸ್ಟೆಲ್ ಅಂತೂ ಎಕ್ಸ್ಟ್ರಾಡಿನರಿ ಹಾಸ್ಟೆಲ್, ಇಷ್ಟು ನೀಟಾಗಿ ಮಾಡತ್ತೀವಿ. ಈಗಲೇ ಸ್ವಲ್ಪ ವರ್ಕ್ ಸ್ಟಾರ್ಟ್ ಐತಿ. ನೀವು ಅಲ್ಲಿವರೆಗೂ ಅಂದ್ರೆ double cot system, dining bench, ವಿಶೇಷವಾದಂಥ ಪೌಷ್ಟಿಕ ಆಹಾರ, ಫುಡ್ ಮೆನು ಇರ್ತದೆ, ಮೆನು ಪ್ರಕಾರ ನಡೆಯುವಂಥ ಫುಡ್ ಆಹಾರ, ಹೀಗೆ ವಿಶೇಷವಾದಂಥದ್ದು. ಇನ್ನೊಂದು ನಮ್ಮ ಶಾಲೆ ಒಟ್ಟಾರೆ ಎಲ್ಲೂ ಡಿಸ್ಟರ್ಬೆನ್ಸ್ ಇಲ್ಲರಿ ನಮ್ಮ ಎಜುಕೇಷನಲ್ ಕ್ಯಾಂಪಸ್. ಇನ್ನೊಂದು ಸ್ಕೂಲ್ ಪರ್ಮಿಷನ್ ಇದೆ, ಇಲ್ಲೇನೆ ಅಡ್ಮಿಷನ್ ಮಾಡಿ ವಿಶೇಷವಾದಂಥ ತರಬೇತಿಯನ್ನು ತಗೊಳ್ಬೋದು. ಇನ್ನೊಂದು ಏನಪ್ಪ ಅಂದ್ರೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದೊಳಗೆ ಇರ್ತತ್ರಿ. ನಾಲ್ಕನೇ ಐದನೇ ಕೋಚಿಂಗ್ ಬರ್ಬೋದು ರೀ. ನವೋದಯ, ಸೈನಿಕ, ಮೊರಾರ್ಜಿ, ಆದರ್ಶ ವಿದ್ಯಾಲಯಗಳನ್ನು, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್, ಇವು ಎಲ್ಲ ಪರೀಕ್ಷಾ ಪೂರ್ವ ತರಬೇತಿ ಕೊಡ್ತೇವೆ. ಆಮೇಲೆ ಈ ವರ್ಷದಿಂದ ವಿಶೇಷವಾಗಿ ಸಮ್ಮರ್ ವೆಕೇಶನ್ ಕ್ಲಾಸಸ್ ತಗೊಳ್ತಾ ಇದ್ದೇವೆ. ಬೇಸಿಗೆ ರಜೆ ತರಗತಿ ವಿಶೇಷವಾದಂಥ ತರಗತಿಗಳಿರ್ತಾವೆ. SLC ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿಗಳಿಗೆ, CBSE ಇರಲಿ, ICSE ಇರಲಿ, ಸ್ಟೇಟ್ ಕನ್ನಡ ಇರಲಿ, ಸ್ಟೇಟ್ ಇಂಗ್ಲೀಷ್ ಇರಲಿ, ಅವ್ರಿಗೆ ವಿಶೇಷವಾದಂಥ ತರಬೇತಿ ಸ್ಟಾರ್ಟ್ ಆಗಿರ್ತಾವ್ರಿ. ನೀವು ಅದರದ್ದು ಕೂಡ ಆಫರ್ನ ಪಡ್ಕೋಬೋದು. ಇನ್ ಬಿಟ್ವೀನ್ ಇದನ್ನ ಯಾಕೆ ಹೇಳಿನ್ರಿ ಅಂತಂದ್ರೆ, ನಿಮ್ಮೆಲ್ಲರಿಗೂ ಏನು ಗೊತ್ತಾಗಿರ್ಬೇಕಂದ್ರೆ ವಿಷಯ ಕಲಿಕೆ ಹೀಗಿದೆ ಅಂತ ನಿಮ್ಗೆ ತಿಳಿದಿರಬೇಕು ನಮ್ಮ ತರಬೇತಿ ಕೇಂದ್ರದಲ್ಲಿ. ಓಕೆ, ಮುಂದಿನ ಪ್ರಶ್ನೆಯನ್ನು ತೆಗೆದುಕೊಂಡು ಮತ್ತೆ ಮುಂದೆ ಹೋಗೋಣ್ರಿ. ಎಷ್ಟು ರೀ? ಕ್ವಶನ್ ನಂಬರ್ 96 ನೋಡಿದ್ರೆ ನೋಡ್ರಿ, ಇದರಿಂದ ವರ್ಣಾಕ್ಷರಗಳು ಎಷ್ಟಿದಾವ, ಹೆಂಗದಾವ ಅನ್ನೋದು ಗೊತ್ತಾತ್ರಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ್ರಿ. ಯಾವ್ದಪ್ಪ ಅಂತಂದ್ರೆ 67ನೇ ಪ್ರಶ್ನೆ. ನೇರವಾಗಿ 67, ಅದಕ್ಕಿಂತ ಮೊದಲು ರೀ 67 ಬೇಡ, ಇಲ್ಲಿ ಮ್ಯಾಥಮೆಟಿಕ್ಸ್ ಒಳಗೆ ಸಂಖ್ಯೆ ಚೇಂಜ್ ಮಾಡ್ಕೊತೀವಿ ನಾನು ನೋಡಿದೆ. ಏನಂದ್ರೆ ಒಂದೆರಡು ಮೂರು ನಾಲ್ಕು ಆಗಿಬಿಟ್ಟಾವ. ಇಂಗ್ಲೀಷ್ ಮೀಡಿಯಮ್ದವ್ರು ಸೇಮ್ ಆಗಿದಾವೆ, ಸೇಮ್ 26 27 ಅಂತಲೇ ಮುಂದುವರೆದವು. ಬಟ್ ಕನ್ನಡ ಮೀಡಿಯಮ್ದವ್ರಿಗೆ ಏನಾಗ್ಬಿಟ್ಟೈತಿ, ಈ ರೀತಿಯಾಗಿ. ನೋ ಪ್ರಾಬ್ಲಮ್, ನಮಗೆ ಕ್ವಶನ್ ಪೇಪರ್ ಹೆಂಗೆ ಬಂದಿರ್ತದೆ ಅದನ್ನ ಹಂಗೆ ಬಿಡಿಸಿರ್ತೀವಿ. ಏನೇ ಇರಲಿ, ಅದಕ್ಕೆ ಪರಿಹಾರ ನೋಡ್ತಾ ಇದ್ದೀವಿ. ಪ್ರಶ್ನೆ ನಂಬರ್ 6 ನೋಡೋಣ. 6 ಇಲ್ಲಿ ಆಲ್ರೆಡಿ ಭಿನ್ನರಾಶಿ ಒಳಗೆ ಒಂದೊಂದು ಭಾಗಗಳನ್ನ ನೋಡ್ತಾ ಹೋಗುತ್ತಿದ್ದೀವಿ ನಾವು. ಇಲ್ಲಿ ಕೂಡಿಸೋ ಲೆಕ್ಕ ಇದೆ, ಏನೂ ತಪ್ಪಿಲ್ಲ. ಹೆಂಗೆ ಕೂಡಿಸೋದ್ರಿ? ಮಿಶ್ರ ಇದ್ದದನ್ನ ವಿಷಯ ಮಾಡ್ಕೊಂತ ಇಲ್ಲಿ ಎರಡನೇ ಸ್ಟೆಪ್ ಅಲ್ಲೇ ಮುಂದುವರಿಸ್ತಾ ಇದ್ದೆ ನೋಡಿದೆ. ನಾಲ್ಕೊಂದ್ಲೇ ನಾಲ್ಕು, ನಾಲ್ಕೊಂದ್ಲೇ ನಾಲ್ಕು, ನಾಲ್ಕು ಮೂರು ಏಳು, ನಾಲ್ಕು ಪ್ಲಸ್ ಓಕೆ ಮೂರು ಹೆಂಗಿರ್ತೀರಿ ಹಂಗಿರ್ತೀರಿ. So 3 put as like as, so you multiple this one, 5 3 za 15, 15 plus 1 16, 16 by 3 here, one more plus 5 as like as you put there. Okay, 3 5 za 15, 15, 15 plus 2 here 17, 17 by 5. This is 17 by 5. So you get here what? LCM. So LCM, how to get LCM here? How to get LCM? What is the LCM of 4 3 5? So you count yourself. 4 ones are 4, 4 2 are 8, 4 3 are 12.
Okay, this is long. So you get this is the method you will get what that LCM. So you cut this all. Okay, so 4 is different, 3 is also, 5 is also. So 4 ones are 4, 3 as like as you put, 3 ones are as like as you 5 you also put, 5 ones are ones are ones are. So 4 3s are 12, 12 5s are 60. 60 is the 60 is the 60 is the LCM. 60 is the LCM. So you count yourself table number 4 here. How much to get 60 to 60? So you divide this by 4. 4 ones are 4 ones are 4 here, 2 remains, 4 fives are. This is 15, you know, means that 4 15s are 4 15s are. Next 3 60 by 3, 3 ones are 3 twos are 3 20s are 3 20s are. Next 5 60 by 60 by 5, 5 ones are 5 ones are 1 remains, 5 twos are 12 are. So you multiple these all, multiple these all. Next what? 60 you put as like as. So 15 sevens are. So you multiple here 15 sevens are 35 plus 7 ones are 7, 7 plus 3 here 105, 105 you put there, 16 twos are 32, so 32, 32. Okay, 16 twos are here, over there 32, so it's 17 12s are 17 12s are. Okay, multiple this one, 17 12s are 84, 12, 12 sevens are 84, 12 ones are 12, 12 ones are 12 plus 8 here 20, 204, 204 is the answer. So add this all, 60 as like as you put 5 plus 9, okay, 2, 2 here, 2 only. So 3 to 5 plus 1, 6, 629. 629 divided by 50, 60, 60. So convert to the mixed fraction. So convert to the mixed fraction. Okay, 60 ones are 60, 60 ones are 60, 2 remains here, so 2 remains here. So 29 this one, 29 this one. So this is smaller than 60, so put there 0, means that 10 into the 29, 29 remains that 29 by 60. Is it answer is there? So option number 1. Option number 1.
ಹಂಗಾರೆ ನಾವು ಅಡಿಷನ್ಸ್ ಭಾಳ ಸುಲಭ ಅಂದಂಗೆ ಆಗ್ತೀವಿ, ಆದ್ರೆ ಮಾಡಕ್ಕೆ ಬರ್ಬೇಕ್ರಿ. ಈ ಎಲ್ಲ ಮೆಥಡ್ಗಳನ್ನು ನಿಮ್ಗೆ ಆಲ್ರೆಡಿ ಹೇಳಿದ್ದಾಗಿದೆ ಮಕ್ಕಳೇ, ಇವನ್ನ ಕೇರ್ಫುಲ್ಲಾಗೆ ಮಾಡ್ತಕ್ಕದ್ದು. ಇನ್ನೊಂದು ಬಂತು ಸರ್, ಸರಳ ಬಡ್ಡಿ ನಿನ್ನೆ ಕಲ್ಕೊಂಡಿದ್ದೀವಲ್ರಿ ಒಂದು ಲೆಕ್ಕ. ಬಟ್ ಇಲ್ಲಿ ಹೆಂಗೆ ಕೊಟ್ಟರು, ಯಾವ ಅಸಲಿಗೆ ಅಂತ ಕೇಳಿದಾನ್ರಿ. ಅಸಲು ಕಂಡೀರಿ ಅಂತ ಇರ್ತಾನ್ರಿ. ಸೂತ್ರ ಮಾತ್ರ ರೀ, simple interest is equal to P into T into R divided by 100. They have given simple interest already. 9600 ರೂಪಾಯಿ ಸರಳ ಬಡ್ಡಿ ಕೊಟ್ಬಿಟ್ಟಾನ್ರಿ. ಸೊ ಅಸಲು ಕಂಡೀರಿ ಅಂತ ತನ ಪಿ ಟಿ ಕಾಲ ಕೊಟ್ಟಿದ್ದಾನ್ರಿ 5 ವರ್ಷ. ಬಡ್ಡಿ ದರ ಕೊಟ್ಟಾನ 16%, ಡಿವೈಡೆಡ್ ಬೈ 100. ಸೊ ನಾನು ನಿಮ್ಗೆ ಕಳೆದ ಪಾಠದಲ್ಲಿ ಸರಳ ಬಡ್ಡಿ ಹೇಳ್ಬೇಕಾದ್ರೆ ಒಂದು ವಿಶೇಷವಾದಂಥ ಟ್ರಿಕ್ ಹೇಳ್ಕೊಟ್ಟಿದ್ದೆ. ಏನು ಟ್ರಿಕ್ ಅಂತಂದ್ರೆ, ಈ ಕಡೆ ಮ್ಯಾಲಿದ್ದದ್ದು ಇಲ್ಲಿ ಬಂದ್ರೆ ಕೆಳಗಕ್ಕಾವು, ಆ ಕಡೆ ಕೆಳಗಿದ್ದದ್ದು ಈ ಕಡೆ ಬಂದ್ರೆ ಮ್ಯಾಲ ಹಾಕಾವು ಅಂತೇಳಿ. ಅಂದ್ರೆ 9600 ಹೆಂಗಿತ್ತಂಗೆ ಇಡ್ತೀರಾ, ಲೈನ್ ಹೇಳ್ಕೊಂತೀರ, ಈಕ್ವಲ್ ಟು ಇಲ್ಲಿ ಪಿ ಕಂಡುಹಿಡಿಬೇಕಾಗೈತಿ, ಪಿ ಇಡ್ತೀರ. ಎಸ್, ಮ್ಯಾಲೆ ಏನಿಂದ ನೋಡ್ರಿ, 5 ಗುಣಿಸು 6 ಐತಿ, 5 ಗುಣಿಸು 16 ಐತಿ, ಸಾರಿ 16 ಹೆಂಗಿತ್ತಂಗೆ ಇಡ್ತೀರಿ. ಸೊ ಇಲ್ಲಿ ಕೆಳಗೆ 100 ಐತೆ, ಇದನ್ನ ತೊಗೊಂಬಂದ ಮ್ಯಾಲೆ ಇಡ್ತೀರಿ. ಸೊ ಇದನ್ನ ಏನು ಮಾಡಿಬಿಡ್ಬೇಕ್ರಿ, ಆಲ್ರೆಡಿ ಕರ್ತಾ ಹೊಡೆದ್ರೆ ಆನ್ಸರ್ ಬಂದ್ಬಿಡ್ತದ್ರಿ. ಓಕೆ, ಹೆಂಗಾರೆ ಯಾವ ಮಗ್ಯ ಕರ್ತಾ ಹೊಡೀನ್ರಿ? ಐದರ ಮಗ್ಯ ಹೊಡೀನ್ರಿ. ಐದೊಂದೇ ಐದು ಎರಡಲೇ ಹತ್ತದಲ್ಲ ಸೊನ್ನೆ. ಇನ್ನು ನಾಲ್ಕರ ಮಗ್ಯ ಹೊಡೀನ್ರಿ. ನಾಲ್ಕು ನಾಲ್ಕಲೆ 16, ನಾಲ್ಕು ಐದಲೇ. ಓಕೆ, ಇನ್ನೊಂದ್ಸಲ ಹೋಗ್ತದೆ ನೋಡ್ರಿ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕು, ಒಂದು ಉಳಿತಿ, ಸಾರಿ ನಾಲ್ಕು ಎರಡಲೆ ಎಂಟು, ಒಂದು ಉಳಿತಿ. ಆಮೇಲೆ ನಾಲ್ಕು ನಾಲ್ಕಲೆ 16, ಹತ್ತುದಲ್ಲ ಸೊನ್ನೆ, ಹತ್ತುದಲ್ಲ ಸೊನ್ನೆ. Yes, okay. So excuse me, ಎಲ್ಲಿಗೆ ಬಂದಿದ್ದೀವಿ ರೀ? ಓಕೆ, ಕಡ್ತಾ ಹೊಡ್ಯಾತಿದ್ದೀವಿ ನೋಡ್ರಿ, ಇನ್ನೊಂದ್ಸಲ ಕಡ್ತಾ ಹೊಡಿತೀನಿ. ಓಕೆ, ನಾಲ್ಕು ಒಂದ್ಲೆ ನಾಲ್ಕು ರೀ, ನಾಲ್ಕು ಎರಡಲೆ ಎಂಟು, ಒಂದು ಶೇಷ ಉಳಿತಿ, ನಾಲ್ಕು ನಾಲ್ಕಲೆ 16, ಹತ್ತುದಲ್ಲ ಸೊನ್ನೆ, ಹತ್ತುದಲ್ಲ ಸೊನ್ನೆ. ಸೊ ಇದು 2400 ಇಲ್ಲಿ ಗುಣಿಸು ಐದು ಐತೆ ನೋಡ್ರಿ. 2400 ಗುಣಿಸು ಐದು ಮಾಡ್ತೀವಿ. ಐದು ಸೊನ್ನೆಲೆ ಸೊನ್ನೆ, ಐದು ಸೊನ್ನೆಲೆ ಸೊನ್ನೆ, ಐದು ನಾಲ್ಕಲೆ 20, ಎರಡು ಕೈಲ ನಾಲ್ಕು, ಐದು ಎರಡಲೆ ಐದು ನಾಲ್ಕಲೆ 20, ಎರಡು ಕೈಲ ಐದು ಎರಡಲೆ 10, ಒಂದೆರಡು 12. 12,000 ಎಲ್ಲಾದರೂ ಐತೆ ನೋಡ್ರಿ, ಆಪ್ಷನ್ ಐತೆ, option number 2. This is the answer. How to get principal amount, ಅಸಲು ಕಂಡಿದ್ದು ಹೆಂಗ್ರಿ? ಈ ರೀತಿಯಾದಂಥ ಪದ್ಧತಿ ಒಳಗೆ ನಾವು ಅಸಲನ್ನು ಕಂಡುಹಿಡಿಬೋದು.
ಓಕೆ, ಇನ್ನು ಕೆಲವು ವಿಶೇಷವಾದಂಥ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. ಅವುಗಳಲ್ಲಿ ಮತ್ತೊಂದು ಮುಂದಿನ ಪ್ರಶ್ನೆ ಯಾವುದಂತಂದ್ರೆ, ಇಲ್ಲಿ ಒಂದು ವಿಶೇಷವಾದಂಥ ಪ್ರಶ್ನೆ ಕೇಳ್ತಾರೆ ನೋಡ್ರಿ. ಏನಂತಂದ್ರೆ 120 ಮತ್ತು 144 ಲಸ ರ ಲಸ ಅ ಮತ್ತು ಮಸ ಅನ ಗುಣಲಬ್ಧವು ಡ್ಯಾಶ್ಗೆ ಸಮನಾಗಿರುತ್ತದೆ. ನಿಮಗೂ ಅದ್ರ ಮೇಲೆ ಒಂದು ಸೂತ್ರ ಗೊತ್ತೈತ್ರಿ. ಏನಂತಂದ್ರೆ A into B equal to H into L. A into B equal to H into L ಅಂದ್ರೆ ಒಂದು ಸಂಖ್ಯೆ ಎ ಅಂದ್ರೆ, ಬಿ ಅಂದ್ರೆ ಮತ್ತೊಂದು ಸಂಖ್ಯೆ, ಹೆಚ್ ಅಂದ್ರೆ ಮಸ, ಎಲ್ ಅಂದ್ರೆ ಲಸ ರೀ. ಅಂದ್ರೆ ಈ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಮಸ ಲಸಗಳ ಗುಣಲಬ್ಧ ಏನಾಗಿರ್ತದೆ ಅಂದಂಗಾತಿ ಸಮನಾಗಿರ್ತದೆ. ಅಂಥದ್ದು ಏನಾರ ಐತೆ ನೋಡ್ರಂಗಾರ ಇಲ್ಲಿ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ರ ಲಸ ಮಸ ಅವು ಇದನ್ನ ಎಚ್ ಎ ಎಲ್ಲ ಕೊಟ್ಟಿದಾರ. ಎಚ್ ಎ ಎಲ್ಲ ಕೊಟ್ಟಿದಾರ ಅಂದ ಬಳಿಕ ಎಟ್ರಿ ಲಸ ಅ 120 ಕೊಟ್ಟನ, ಇಲ್ಲೇ 144 ಕೊಟ್ಟನ. ಇವೆರಡಕ್ಕೂ ಗುಣಲಬ್ಧವು ಇವೆರಡಕ್ಕೂ ಗುಣಲಬ್ಧಕ್ಕೆ ಸಮನಾಗಿರ್ತದೆ ಅಂದ್ರೆ ಆಪ್ಷನ್ ನಂಬರ್ 3 ರೀ. This is the answer. ಇವೆರಡಕ್ಕೂ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ, ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಅನ್ನುವಂಥ ಮಾತು ಹೇಳ್ತಾರೆ. ಓಕೆ, ಇನ್ನೊಂದಿಷ್ಟು ಕ್ವಶನ್ಸ್ ನೋಡೋಣ್ರಿ. ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಕ್ವಶನ್ ನಂಬರ್ 23 ನೋಡ್ರಿ. 23 ವಿಶೇಷವಾದಂಥ ಪ್ರಶ್ನೆ. ಜನವರಿ, ಏಪ್ರಿಲ್ ಮತ್ತು ಅಧಿಕ ವರ್ಷದ ಫೆಬ್ರವರಿ ತಿಂಗಳ ದಿನಗಳ ಒಟ್ಟು ಮೊತ್ತ ಅಂತ. ಜನವರಿ ಫೆಬ್ರವರಿನ ಹೆಂಗೆ ಎನಿಸ್ಕೋಬೇಕ್ರಿ? ಇಲ್ಲಿ ನೋಡ್ತಾವ್ರಿ, ಇಲ್ಲಿ ನೋಡ್ತಾವ್ರಿ. ಇದು ಉಬ್ಬು ಬಂದದಂದ್ರೆ ಜನವರಿ ಅಂದ್ರೆ 31. ಫೆಬ್ರವರಿ ಯಾವಾಗಲೂ ನೆನ್ಪಿಟ್ಕೋಬೇಕು, ಅಧಿಕ ವರ್ಷ 29 ರೀ. ಆಮೇಲೆ ಸಾಮಾನ್ಯ ವರ್ಷ ಅಥವಾ ಸೌರ ವರ್ಷ 28 ರೀ. ನಮಗೀಗಾಗಲೇ 2024 ದಾಟಿ ಇದು 2025 ದೇಶಗಳು ಹೋಗಿದಾವೆ. ಸೊ ಇವತ್ತು ಈ ಒಂದು ಸೌರ ವರ್ಷ 28. January, February, March, April, May, June, July, August, September, October, November, December. ಉಬ್ಬ ತಗ್ಗ ಉಬ್ಬ ತಗ್ಗ ಬರ್ತದಲ್ರಿ, ಆ ರೀತಿ ನಾವು ಎಣಿಸ್ಕೋಬೇಕಂದ್ರೆ ಯಾವ ವರ್ಷ? ಜನವರಿ 31. ಓಕೆ, ಏಪ್ರಿಲ್ ಅಂತ್ರಿ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ 35 ರೀ. ಓಕೆ, ಏಪ್ರಿಲ್. ಆಮೇಲೆ ಅಧಿಕ ವರ್ಷದ ಫೆಬ್ರವರಿ ತಿಂಗಳ ಅಂತಂದ್ರೆ ಯಾವಾಗಲೂ 29 ಇರ್ತದೆ. 29, 9 1 10 ರೀ, ಕೈಲ 1 ಸರಿ, 3 3 6, 3 9 90 ದಿನಗಳು. Answer, simple answer. ಈ ರೀತಿಯಾಗಿ ನಮಗೆ ಪೂರ್ಣ ಜ್ಞಾನ ಇರ್ಬೇಕ್ರಿ. ಉತ್ತರ ಬರ್ಬೇಕಂದ್ರೆ ಪೂರ್ಣ ಅದ್ರದ್ದು ಮೂಲ ಜ್ಞಾನ ಇಲ್ಲ ಅಂದ್ರೆ ಆನ್ಸರ್ ಬರೋದಿಲ್ಲ. ಆನ್ಸರ್ ಸಿಗಬೇಕು ಅಂತಂದ್ರೆ ನಾವು ಫೋಕಸ್ ಮಾಡಬೇಕು ವಿಶೇಷವಾಗಿ ನಾ ಕಲ್ತಂಥ ವಿಷಯದ ಬಗ್ಗೆ. ಓಕೆ ಸರಿ, ಓಕೆ, ಈಗ ಮತ್ತೊಂದು ಪ್ರಶ್ನೆ ಆಯ್ಕೆ ಮಾಡ್ಕೊಂಡು ಬರೋಣ್ರಿ.